ತಂದೆ ತಾಯಿ ಸಮಾನ ಅಂತ ಎಲ್ಲ ತಂದರಿಗೆ ಅಣಾತಮ್ದರಿಗೆ ಹಸಾತಜ್ಞರಿಗೆ ಹಾಗೆ ಅನುದಾತರಿಗೆ ಛೇ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಈ ಚಿಕ್ಕ ಕಲಾವಿದ ಮಾಡೋ ನಮಸ್ಕಾರ ಮೊದಲೇದಾಗಿ ಇವತ್ತು ಕಾಟೇರ ಸಿನಿಮಾ ಇಪ್ಪತ್ತೈದನೇ ದಿನ ಎಲ್ಲ ಚಿತ್ರತಂಡದವರಿದ್ದಾರೆ ಹಾಗೇನೆ ಎಲ್ಲ ಆಗಲೇ ನನ್ನ ಪ್ರೀತಿಯ ತಂದಿರು ಹೇಳಿದ್ರು ಎಲ್ಲ ಅವರು ಟೀಚರ್ ನೋಡಿ ಈಗ ನಮ್ಮ ಟೈಗರ್ ಆಗ್ಬೋದು ನಮ್ಮ ಚಿಕ್ಕಣ ಆಗ್ಬೋದು ಯಶಸ್ ಆಗ್ಬೋದು ಧನ್ವೀರ್ ಆಗ್ಬೋದು ನಾನು ತುಂಬ ಈಸಿಯಾಗಿ ಮುಗಿಸ್ಬಿಡ್ತೀನಿ ನೀವೆಲ್ಲ ಈಗ ತಾರ್ಸಿ ಕಟ್ತಾ ಇರ್ತೀರ ಆ ತಾರ್ಸಿಗೆ ಬರೋದು ನಾಲ್ಕೇ ಪಿಲ್ಲರ್ ಹಾಗೆ ನಮ್ಮ ಚಿತ್ರರಂಗಕ್ಕಿರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂಥ ರೆಬಲ್ ಸ್ಟಾರ್ ಅವರು ಹಾಗೇನೆ ಶಂಕರ್ ನಾಗ್ ಅವರು ಇವು ನಾಲ್ಕು ಜನ ಪಿಲ್ಲರ್ಗಳು ಆದ್ರೆ ಆ ತಾರ್ಸಿನ ಕಟ್ಟಬೇಕಾದ್ರೆ ಕೆಳಗಡೆ ಅಷ್ಟೊಂದು ಕಂಬಗಳು ನಿಲ್ಸಿರ್ತಾರೆ ಗೊತ್ತಾ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದರು ನಾವು ಬರೀ ಆ ಕಂಬದ ಪಕ್ಕದಲ್ಲಿ ಒಂದು ಟೇಕಾ ಕೊಟ್ಟಿರ್ತಾರೆ ಗೊತ್ತಾ ಈಗ ಸೈಡ್ಗೆ ಆ ಥರ ಒಂದು ಸಣ್ಣ ಸಣ್ಣ ಪೀಸ್ಗಳು ಯಾರೂ ಅಲ್ಲ ಇರೋ ನಾವೆಲ್ಲ ಸಣ್ಣ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದ್ರೆ ನಮ್ ಜೊತೆಗೆ ನಮ್ಮವ್ರನ್ನೇ ನಾವು ಏ ನಮ್ಮ ಕರ್ಕೊಂಡೋಗ್ಬೇಕು ಕಂಡವ್ರೆ ನೀರು ಕರ್ಕೊಂಡ್ ಬಂದ್ಬಿಟ್ಟು ತಮ್ಮ ಅಂತ ಹೇಳಿದ್ರೆ ಕ್ಯಾಕರ್ಸ್ ಮಕ್ ಕುಗಿತೀರ ಹೌದೋ ಅಲ್ವ ಹಾಗೇನೆ ಇವತ್ತು ಚಿತ್ರರಂಗದ ಮಾತಾಡಕ್ಕೆ ಇಲ್ಲ ಸಕ್ಸಸ್ ಬಿಟ್ ಮಾತಾಡೋಕೆ ನಾವು ಬಂದಿಲ್ಲ ಎಲ್ರಿಗೂ ಮೊದಲೇದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇನೆ ಎರಡು ಮುಖ್ಯ ಇದನ್ನ ಹೇಳ್ತೀನಿ ಯಾಕಂದ್ರೆ ಅವತ್ತು ಹೋರಾಡದಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ದಿನ ಒಬ್ಬ ಹೋರಾಟಗಾರ ಹೋಗಿದ್ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣೆ ಅನ್ನೋ ಯಾಕಂದ್ರೆ ಇವತ್ತವರ ಜನ್ಮದಿನ ದಿನ ಯಾರಿಗೆ ಸಿಗುತ್ತೆ ತರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಒಬ್ಬೊಬ್ರಿಗು ಮಾತ್ರ ಅದು ಇರೋದು ಏನೆಲ್ಲೂ ಇಲ್ಲ ಅದು ಹೌದಲ್ವೋ ಆದ್ರೆ ತಾವ್ರಿಗೆ ಹರಿಸಿದ್ರಿ ಬೆಳ್ಸಿದ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕು ಮುಂಚೆನೆ ಅಲ್ಲಿ ಅವರ ಪುತ್ಲಿ ಇತ್ತು ಅಲ್ಲಿಗೆ ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನಿಬ್ರಿಗು ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ಅಮ್ಮ ಇದ್ರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತು ಹೇಳಿದ್ರು ಯಾಕಂದ್ರೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಹೇಗಂತ ನಮ್ಮ ಯಜಮಾನ್ ಅಚ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ನ ನೀನು ಮೂರು ಗಂಟೆಲಿ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಇದು ಅಂತಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳ್ರಿ ಅಂದರೆ ಪ್ರತಿ ಸಲ ಹೀಗೆ ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚ ಹಾಕ ನೀವೇ ನಾನು ನೋಡ್ದು ಆದರೆ ಈ ಥರ ಸಿನಿಮಾಗಳು ಈಗ ಒನ್ಸ್ ಇನ್ ಮೂನ್ ಅಂತ ಹೇಳ್ತೀವಿ ಅಂದ್ರೆ ಯಾವತ್ತೋ ಒಂದ್ರೆ ಹೆಂಗೆ ಉಟ್ಟದಷ್ಟೇ ಆದ್ರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದ್ರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡಿ ಬರುತ್ತೆ ಕಾಲ ಅನ್ನೋದಕ್ಕೆ ಅವತ್ತು ಸುಮ್ಮನೆ ಬರ್ಡೇ ವಿಶ್ ಮಾಡಕ್ಕೆ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬ ಟೀಸರ್ ಚಿಕ್ಕ ಟೀಸರ್ ನಾನು ರಿಲೀಸ್ ಮಾಡ್ತೀನಿ ಅಂತ ಅವರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನು ಇನ್ನೇನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಮಟ್ಟ ಹಂಗೆ ಕರ್ಕೊಂಡು ಹೋಗಿ ಅವ್ರ ಕೈಲೇ ಈ ಸಿನಿಮಾದ ಮೊದ್ಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಅವರು ಇವತ್ತು ಇಪ್ಪತ್ತೈದನೇ ದಿನ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಊರಲ್ಲೇ ನಾವು ಮಾಡ್ತಾ ಇದೀವಿ ಅಂದಾಗ ಇದಷ್ಟು ಕ್ರೆಡಿಟ್ ಆ ಕೈ ಗುಣಕ್ಕೆ ಹೋಗ್ಬೇಕು ನೋಡ್ರಿ ಒಳ್ಳೆ ಮನ್ಸಿ ಅವ್ರು ಮಾಡಿದ್ರು ಒಂದು ರೈತರ ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವ್ರು ಅದನ್ನು ರಿಲೀಸ್ ಮಾಡಿದ್ದಾರೆ ಅಂದಾಗ ಇದು ಯಾವುದೂ ಪ್ಲಾನ್ ಇಲ್ಲ ಅವ್ರು ಸುಮ್ಮನೆ ಬರ್ತ್ಡೇ ವಿಶ್ ಮಾಡೋಕೆ ಅಂತ ಬಂದರು ಅವರೊಂದು ಹನ್ನೊಂದು ಐವತ್ತೈದಕ್ಕೇನೋ ಬಂದರು ಐದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡಿ ಅಂತ ಬನ್ನಿ ಅಂಬಿಟ್ಟು ಅವ್ರು ಕರ್ಕೊಂಡೋಗಿ ಅವ್ರ ಕೈಲೇ ರಿಲೀಸ್ ಇವತ್ತು ಇವತ್ತೇನಕ್ಕೆ ಸಿನಿಮಾ ಸ್ವಲ್ಪ ಕಮ್ಮಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಮೊದಲನೇದಾಗಿ ದರ್ಶನ್ ಅವರು ನನಗೂ ಹೆಚ್ಚು ಕಮ್ಮಿ ಒಂದು ಒಂಬತ್ತು ಒಂಬತ್ತು ವರ್ಷ ಒಂಬತ್ತು ವರ್ಷ ಆಗಿದೆ ದರ್ಶನ್ ಸಿಟ್ರೆ ಒಂಬತ್ತು ವರ್ಷದ ಒಂದು ಸ್ನೇಹ ಅವ್ರು ಮೊದಲನೇ ಸಲ ಸಿಕ್ಕಿದಾಗ ಇವತ್ತಿಗೂ ನಾನು ಮೊಬೈಲ್ ತೆಗೀರಿ ನಾನು ದರ್ಶನ್ ಎಮ್ ಎಲ್ ಎ ಅಂತ ಹಾಕೊಂಡಿದ್ದೆ ಒಂಬತ್ತು ವರ್ಷದಿಂದ ಹಂಗಂತೇಳಿ ಇದಂತಲ್ಲ ಇವತ್ತು ನೋಡ್ರಿ ತುಂಬಾನೇ ಎಲ್ರು ಏನ್ ಹೇಳ್ತಾ ಇದಾರೆ ಏ ಅವ್ರ ಮಾಡ್ ಬಾಬಾ ಅವ್ರ ಆಕ್ಚುಲಿ ಮತ್ತೆ ಅಮೆರಿಕ ಹೊಟ್ಟಾಗ್ತಾರೆ ಹಂಗೆ ಹಿಂಗೆ ಅಂತ ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಡ್ರಿ ಇವತ್ತು ಯಾಕಂದ್ರೆ ಬಾ ಸ್ನೇಹಿತನಾಗಿ ಬ ಸ್ನೇಹಿತನಗೋಸ್ಕರ ಆಮೇಲೆ ಏನ್ ಗಂಟೆ ನಾವು ಫೋನಲ್ಲೂ ಇರಲ್ಲ ಮಾತಾಡಲ್ಲ ಸಿಗದಾಗ ಶಾಸಕರು ಅದು ಇದು ಅಂತ ಮಾತಾಡ್ತೀವಿ ಅವ್ರು ನಿಜವಾಗ್ಲೂ ಸರಿ ಮಾತಾಡೋಕ್ಕೂ ಬರಲ್ಲ ನೋಡಿದಿರಾ ಸ್ಟೇಜ್ ಮೇಲೆ ನೋಡಿದಿರಾ ಇದೇ ಬೇರೆ ಯಾರಾನು ಪಕ್ಕಾ ರಾಜಕಾರಣಿ ಈ ತರ ಒಂದು ವೇದಿಕೆ ಸಿಕ್ಕಿದ್ರೆ ಇಷ್ಟೊಂದು ಎಲೆಕ್ಷನ್ ಅಲ್ಲಿ ಒಂದ್ ಎರಡು ಕೋಟಿ ಕಮ್ಮಿ ಆಗೋಗಿರೋದು ಅವ್ರಿಗೆ ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡೋ ಎಲ್ಲರೂ ಪೊಳಗಿಸ್ಕೊಂಡ್ಬಿಟ್ಟಿರೋರು ಅವ್ರಿಗೆ ಅದನ್ನೂ ಮಾಡಕ್ ಬರಲ್ಲ ಆಮೇಲೆ ತುಂಬಾ ಹತ್ತಿರದಿಂದ ನೋಡಿದಕ್ಕೆ ಇವತ್ತು ಹೇಳ್ತಿದ್ದೀನಿ ತುಂಬಾ ಇದು ಯಾರು ನೋಡ್ತಾ ಇದ್ದೀರಾ ಕೇಳಿಸ್ಕೊತಾ ಇದ್ರ ಇಲ್ಲಿ ಯಾರು ಹೊರಗಡೆ ನೋಡ್ತಾ ಇದ್ದೀರಾ ಹೌದು ಅವರಿದ್ದೆ ಯು ಎಸ್ ಅಲ್ಲಿ ಅವ್ರದ್ದೇ ಆದಂತ ಕಂಪನಿಗಳಿತ್ತು ಇವತ್ತು ನಿಜವಾಗ್ಲೂ ಈ ತರ ಶಾಸಕರು ಯಾರಿಗೂ ಬೇಡ ನಮಗೂ ಬೇಡ ನಿಜವಾಗ್ಲೂ ನನಗ್ ಬಂದ್ರೆ ಬೇಡ ಬೇಡಪ್ಪ ನಾನು ಕಂಪ್ನಿ ಚೆನ್ನಾಗಿದೆ ಅಂತ ನೋಟಾತಿದ್ರು ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇನ್ ತಡ್ಕಳ ಯಾಕಿ ನೀನ್ ನೋಡ್ರಿ ಒಳ್ಳೇದು ಮಾತಾಡ್ದಾಗ ಮದ್ಚಿ ಫ್ಲೋಔಟ್ ಹೋಗುತ್ತೆ ಆಮೇಲೆ ಇದೇ ಒಳ್ಳೆ ಕಂಪನಿ ನನ್ನ ಕೈಲಿ ನಾನು ನಾನ್ ನಿಜವಾಗ್ಲೂ ಎಮ್ ಎಲ್ ಎ ಆಗ ಗೊತ್ತಾಗಲ್ಲ ಸೊ ಇವತ್ತು ಆ ಕಂಪ್ನಿನ ಮಾರಿ ಎಂಟು ಕೋಟಿ ಸಾಲ ಎಲೆಕ್ಷನ್ ಸಾಲ ತೀರಿಸಿ ಇವತ್ತು ಅದೇ ಕಂಪ್ನಿಲಿ ಕೆಲಸ ಮಾಡ್ತಾವ್ರೆ ಅಂತಂದ್ರೆ ಈ ತರದ್ ಯಾವ ಶಾಸಕನ ಏಯ್ ನಾನು ನಂದೇ ಕಂಪ್ನಿ ಇದ್ದಾಗ ಅದು ಯು ಎಸ್ ಅಲ್ಲಿ ಡಾಲರ್ಸ್ ಅಲ್ಲಿ ದುಡಿತಾ ಇದ್ದವನು ಅದನ್ನ ಮಾರ್ಬಿಟ್ಟು ಬಂದಿಲ್ಲ ಆಕ್ಚುಲಿ ಎಲೆಕ್ಷನ್ ಗೆದ್ರು ಕೂಡ ಎಂಟು ಕೋಟಿನ ಎಷ್ಟು ಸಾಲ ತೀರಿಸೋದಕ್ಕೆ ಕಂಪ್ನಿ ಯಾಕೆ ಮಾರ್ತಿದ್ದೆ ನಾನು ಹ ದಯವಿಟ್ಟು ಯಾರ್ಯಾರು ಸುಮ್ಮನೆ ಅವ್ರ ಮೇಲೆ ಹೂವ ಪೋಹ ಹೇಳ್ತಾರ ದಯವಿಟ್ಟು ಈ ಕಹಿ ಸತ್ಯಗಳನ್ನ ಅರ್ಥ ಮಾಡಿಕೊಡು ನೀವೊಂದು ಒಳ್ಳೆ ಕೈಯಲ್ಲಿದ್ದೀರಾ ಇದೇ ಒಂದು ಎಮ್ ಎಲ್ ಎ ಆಗಿದ್ರೆ ಆಕಸ್ ಚಪ್ಪಲಿಯಿಂದ ಹಿಡ್ದು ಪ್ಯಾಂಟಿಂದ ಹಿಡ್ದು ಶರ್ಟಿಂದ ಹಿಡ್ದು ಎಲ್ಲ ಮೇಲಿಂದ ಕೆಳಗಡೆವ್ರಿಗೆಲ್ಲ ಕುಮಿಲಾಯಿಸಿದ್ರೆ ಒಂದು ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ನಾನೇ ಹೇಳ್ತೀನಿ ಇದಕ್ಕೆ ಯಾಕೆ ಎಲ್ ಹಾಕ್ಬೇಕಾಗಿತ್ತು ನಾನೇ ಚೆನ್ನಾಗಿದ್ದೀನಪ್ಪ ಒಳ್ಳೆ ಪ್ಯಾಂಟ್ ಒಂದು ಟಿ ಶರ್ಟ್ ಹಾಕಿದ್ದೀನಿ ಅಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಇರಲ್ಲ ಕೂತ್ಕೊಂಡು ಕೂಗೋದಲ್ಲ ಕಡಲ ಕೋತಿ ಸತ್ಯ ತಿಳ್ಕೋ ಆಮೇಲೆ ಮಾತಾಡಿದ್ನಲ್ಲ ದಯಮಾಡಿ ಅವ್ರ ಬಗ್ಗೆ ಅದು ಇದು ಹೇಳೋರೆಲ್ಲ ಸ್ವಲ್ಪ ಇಲ್ಲಿ ಇಷ್ಟು ಜನ ಕೇಳ್ತಾ ಇದ್ರಲ್ಲ ಆಮೇಲೆ ನಾನು ಯಾರಿಗೂ ಕಾಕಾ ಉಡಿಯಲ್ಲ ಚಮಚಾಡಲ್ಲ ಸ್ವಾಮಿ ನನಗೆ ಇಷ್ಟ ಆದ್ರೆ ನಾನು ತುಂಬಾ ಇಳಿದಾ ಇರ್ತೀನಿ ನನಗೆ ಕಷ್ಟ ಆದ್ರೆ ನಾನು ತುಂಬ ದೂರ ಇರ್ತೀನಿ ಇವತ್ತು ಈ ಪ್ರೋಗ್ರಾಮು ಅವ್ರಿಗೆ ಏನು ಆ್ಯಕ್ಚುಲಿ ಇದು ಯಾರೋ ನಮ್ಮ ಪ್ರೊಡ್ಯೂಸರ್ ಮಾಡಬೇಕಾಗಿತ್ತು ಕೆಲಸ ಇವಲ್ಲ ನಾನು ಮಾಡ್ತೀನಿ ನಿಮ್ ಸಿನಿಮಾ ನೋಡ್ತೀನಿ ತುಂಬಾ ಖುಷಿ ಆಯ್ತು ಯಾಕಂದ್ರೆ ಯಾವ ಸಿನಿಮಾದಲ್ಲೂ ಒಂದು ಸಂಘದವ್ರು ಒಂದು ರೈತರ ಸಂಘದವ್ರು ಇದ್ದ ಸಿನಿಮಾನ ನೋಡಿ ಮೆಚ್ಚಿ ಬರ ಇದಕ್ಕೊಂದು ನಾವು ಆಕ್ಚುಲಿ ಒಂದು ಇದು ಕೊಡ್ತೀವಿ ಅಂತ ಒಂದು ಟ್ರೆಬ್ಯೂಟ್ ಕೊಡ್ತೀವಿ ಅಂದಾಗ ನಿಜವಾಗ್ಲೂ ಈ ಚಿತ್ರ ತಂಡ ಎಲ್ಲರೂ ನಾವು ಚಿರುಗುಣಿ ಆಗಿರ್ಬೇಕು ಅದು ರೈತರ ಸಂಘಕ್ಕೆ ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಸಿನಿಮಾ ಅಂದಾಗ ಅದನ್ನ ಅರ್ಸಿ ಬೆಳೆಸಿ ಇಲ್ಲಿವರೆಗೆ ಎತ್ಕೊಂಡ್ ಬಂದಿದ್ದಾರೆ ಈಗ ದರ್ಶನ್ ಅವ್ರಿಗೆ ಬೇಕಾಗಿತ್ತ ಇದು ಇದು ನಮ್ಮ ನಿರ್ಮಾಪಕರು ಯಾರೋ ಮಾಡಲೇಬೇಕಾಗಿದೆ ಚೆನ್ನಾಗಿ ದುಡಿತಾ ಇದ್ರೆ ನೆರೆಯ ಒಂದು ಇಪ್ಪತ್ತೈದನೇ ತಿನ್ ಅಂತ ಅದಷ್ಟು ಖರ್ಚು ಅಲ್ಲಿಂದ ಹಿಡ್ದು ಇಲ್ಲಿವರೆಗೆ ಈ ಮೂಲೆಯಿಂದ ಆ ಮೂಲೆಯವರೆಗೆ ಪ್ರತಿ ಖರ್ಚು ಅವ್ರು ಎತ್ಕೊಂಡು ಮಾಡಿದರ್ಶನ್ ಇದಕ್ಕಾದ್ರೂ ನಾನು ನನ್ನ ಕಾಲೇಜ್ ಬಿದ್ರೆ ದೊಡ್ಡವರು ಚಿಕ್ಕವರು ಇಲ್ಲಿಂದ ನಾನು ಹಂಗ ನಮಸ್ಕಾರ ಮಾಡ್ಬಿಡ್ತೀನಿ ಎಮ್ ಎಲ್ ಎ ಸಾ ಈ ನಿಮ್ಮ ಉಪಕಾರನ ಸಾಯೋವರೆಗೂ ನಾವು ಮರ್ಯಾಲ ನಮ್ಮ ಚಿತ್ರತಂಡ ಮರೆಯಲ್ಲ ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೀನಿ ಮತ್ತೊಂದು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಳ್ಳಿ ಆಕ್ಚುಲಿ ಅವ್ರು ಮಾತಾಡೋಕೆ ಬರೋಲ್ಲ ಅಷ್ಟೇ ನನ್ನಂತ ಮಾತನ್ನ ಇದ್ರೆ ಇನ್ನೂ ಚೆನ್ನಾಗಿ ಆರಾಮ್ಸೆ ಆಕ್ಚುಲಿ ಎಲೆಕ್ಷನ್ ಕಾಸಿಲ್ದಂಗೆ ಖರ್ಚು ಮಾಡ್ಕೊಂಡು ಮಾಡ್ಬಿಡ್ತಿದ್ದೆ ನನಗೆ ಆಗ್ಬೇಕಾಗಿತ್ತು ಮಾತೇ ಸಾಕಾಗಿತ್ತಲ್ವಾ ಅವ್ರು ಮಾತಾಡ್ತಾ ನೋಡ್ರಿ ಅಂದ್ರೆ ಅವರು ಇಲ್ಲಿ ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅನ್ನೋದಕ್ಕೆ ಎಪ್ಪತ್ತೈದು ವರ್ಷ ಅವ್ರ ತಂದೆ ಹುಟ್ಟಿದ ಬನ್ನ ಗಣರಾಜೋತ್ಸವ ಎರಡೂ ಸೇರಿಸ್ಬಿಟ್ರು ಪಾಪ ಇದನ್ನು ಟ್ರೋಲರ್ ಮಾಡ್ಕೊಳ್ಳಿ ತಪ್ಪಿಲ್ಲ ಯಾಕಂದ್ರೆ ಕೆಲವ್ರು ಮಾತಾಡ್ಬೇಕಾದ್ರೆ ಮೇಲೆ ಕೆಳಗೆ ಆಗುತ್ತೆ ಯಾಕಂದ್ರೆ ನರ್ವಸ್ ಆಗ್ತಾರೆ ಅಂತ ನಾನು ಯಾವಾಗಲೂ ಈ ಎಲೆಕ್ಷನ್ ಟೈಮಲ್ಲಿ ಏಯ್ ಮಾತಾಡಿದ್ರೆ ನಾವು ಮಾತಾಡಲ್ಲ ಸಾಕು ನನಗೆ ಇಷ್ಟೇ ಸಾಕು ಸಾಕು ಅದಕ್ಕೆಲ್ಲರೂ ಓಟ್ಗಿಟ್ ಕೇಳಬೇಕ್ರೆ ಅಪ್ಪ ದರ್ಶನವ್ರಿಗೆ ಅಂದ್ರೆ ದರ್ಶನ್ ಸ್ಕ್ವೇರ್ ಇದೀವಿ ಅಂತ ನಮ್ಮ ಗಾಡಿಲಿ ಇನ್ನೊಬ್ಬ ದರ್ಶನ ಮೂರು ಜನ ದರ್ಶನ ಇದ್ವಿ ನೀನಲ್ಲದೆ ಇದ್ರು ನಾನೂರು ಜನ ಇರಲಿ ಬಿಡು ಏನೇನು ದರ್ಶನ ಒಬ್ನೇ ನಾ ಇಡೀ ಪ್ರಪಂಚಕ್ಕೆ ಆದ್ರೆ ನಾನು ಆಗ್ಲೇ ಗಾಡೀಲಿ ಕೂತಾಗ ಇಲ್ಲೊಬ್ರು ಮಾತಾಡ್ತಿದ್ರು ಸರ್ ನಿಜವಾಗ್ಲೂ ಸರ್ ತುಂಬ ಒಳ್ಳೆಯ ಪದ ಹೇಳಿದ್ರಿ ಉರಿಯೋರು ಉರ್ಕೊಳ್ಳಿ ಬೇದವ್ರು ಬಯಸ್ಕೊಳ್ಳಿ ದರ್ಶನಿ ನಿಂಗೆ ಅಂತ ಖಂಡಿತ ಸರ್ ಇವತ್ತು ತುಂಬ ತಾಳ್ಮೆಯಿಂದ ಇದ್ದೀನಿ ತಾಳ್ಮೆ ತುಂಬ ಕಲಿಸ್ತಾ ಇದೆ ಏನೇ ಅನ್ಕೊಂಡ್ರು ಏನೇ ಮಾಡಿಕೊಂಡ್ರು ಇಲ್ಲಿರೋ ಸೆಲೆಬ್ರಿಟಿಗಳು ಸಾಕು ನನ್ನ ಹೆಸರು ನೀನು ಯಾರು ಬೇಡ ನಮಗೆ ಅಂತ ಹೇಳೋದು ಇಷ್ಟಪಡ್ತೀನಿ ತುಂಬಾ ಧನ್ಯವಾದಗಳು ಇದೇ ತರ ಅರ್ಸಿ ಬೆಳೆಸಿ ದರ್ಶನ್ ಅವ್ರನ್ನ ಇನ್ನೂ ಎತ್ತರ ಕೆತ್ಕೊಂಡು ಹೋಗ್ರಿ ಅವ್ರು ಹೇಳಲ್ಲ ಮಾಡಿ ತೋರಿಸ್ತಾರೆ ದಯವಿಟ್ಟು ರೈತರ ಸಂಘಕ್ಕೆ ಯಾರು ಆಕ್ಚುಲಿ ಕೈ ಕೊಡಕ್ಕೆ ಹೋಗ್ಬೇಡಿ ರೈತರ ಸಂಘ ಇಡ್ಕೊಂಡ್ರಿ ಯಾಕಂದ್ರೆ ನಾವು ಯಾಕೆ ಸುಮ್ ಸುಮ್ಮನೆ ಡೈಲಾಗ್ ಬರೆಯಲ್ಲಪ್ಪೆ ಅನ್ನನ ದ್ಯಾರು ಅಂತೀವಿ ಆ ದ್ಯಾರನ್ನ ಸೃಷ್ಟಿ ಮಾಡೋ ಒಂದೇ ಒಂದು ಅಧಿಕಾರ ಇರೋದು ಯಾರಿಗೆ ಅವನು ಅವನು ಅವನಿವಕ್ ನಾನು ಹೇಗ್ಲಿ ಅಲ್ಲ ನಾನು ಎತ್ಕಟ್ಟಲ್ಲ ಅಂತಂದ್ರೆ ನಾವೆಲ್ಲ ಮಣ್ ಅಷ್ಟೇ ಇದೇನಿಲ್ಲ ಇನ್ನೇನಿಲ್ಲ ಹೌದೋ ಅಲ್ಲೋ ಹಾಗಂತೇಳಿ ನಾನು ಯಾವಾಗಲೂ ಹೇಳ್ತೀನಿ ರೈತರಿಗೆ ಸಿಂಪತಿ ಬೇಡ ಅಯ್ಯೋ ಪಾಪನಕ್ಕೆ ಹೋಗ್ಬಿಡ್ರಿ ನ್ಯಾಯವಾದ ಬೆಲೆ ಕೊಟ್ಬಿಟ್ರೆ ಇವತ್ತೆಲ್ಲ ಹೆಂಗೆ ಎತ್ತಿನ ಗಾಡಿಲಿ ಬಂದು ಇದೇ ಇನ್ನೊಂದು ಒಂದು ಹತ್ತು ವರ್ಷ ಆದರೆ ಎಲ್ಲ ಚಾಪರಲ್ಲಿ ಬರ್ತಾ ಇರ್ತೀವಿ ಏಯ್ ಬರೋ ನಮ್ಮ ಚಾಪುರಲ್ಲಿ ನಾಲ್ಕು ಜನ ಹತ್ಕೊಂಡ್ರೆ ನಮ್ಮ ಅಲ್ಲಿ ಬರೋಣ ಅಂತ ಅಂದ್ರೆ ಹೆಲಿಕಾಪ್ಟರ್ ಹೇಳ್ತಾರೆ ಅದು ಹೌದಲ್ವ ಆದ್ರಿಂದ ಇಷ್ಟು ಜನ ಸೇರಿ ಎಲ್ಲ ಅಕ್ಕ ತಂಗಿ ಪಾಪ ಅಲ್ಲೆಲ್ಲ ಕೂತಿದ್ದಾರೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಇಷ್ಟು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಾ ಸದಾ ನೀ ಪ್ರೀತಿ ಪ್ರೋತ್ಸಾಹ ಯಾಕಂದರೆ ಮುಂದಕ್ಕೆ ನಮ್ಮ ಟೈಗರ್ ಸಿನ್ಮಾ ಬರುತ್ತೆ ಮದೇವ ಬರುತ್ತೆ ಹಾಗೆ ತನ್ವೀರ್ ಬಂದಿದೆ ಅವನು ವಾಮನ ಬರ್ತಾ ಇದೆ ನಮ್ಮ ಚಿಕ್ಕಣ್ಣದು ಎಲ್ರಿಗೂ ಗೊತ್ತಿದೆ ಉಪಾಧ್ಯಕ್ಷನೂ ಬಂದಿದೆ ನೋಡ್ತಾ ಇನ್ನು ಚೆನ್ನಾಗಿ ನೋಡಿ ಆದ್ರೆ ಅವೆಲ್ಲ ಕಪ್ಪಟ ಕನ್ನಡ ಸಿನಿಮಾ ಬೇರೆ ಭಾಷೆ ಅದ್ಯಾವುಂಡಿಯಾ ಅಲ್ಲ ಕನ್ನಡ ಸಿನಿಮಾ ಹರಿಸಿ ಬೆಳೆಸಿ ಕನ್ನಡಿಗರನ್ನ ಪ್ರೀತಿ ತೋರಿಸುತ್ತಾ ಎಲ್ಲರ ತಲೆ ಬಾಕ್ ಬಿಟ್ಕೊಳ್ತೀನಿ ಧನ್ಯವಾದ ದರ್ಶನ್ ಈಗ ಈ ಒಂದು ಬಂಗಾರದಂಥ ಮೊಮೆಂಟನ್ನು ಸೃಷ್ಟಿ ಮಾಡುವಂತಹ ಸಮಯ ಕಾರಣ ನಿಮಿಷ ಸಾರಿ ಸಾರಿ ಇಪ್ಪತ್ತಾರನೇ ತಾರೀಕು ಅಂದ್ರೆ ಎಪ್ಪತ್ತೈದು ಅಂತ ಅಂದ್ಬಿಟ್ಟೆ ನೋಡಿ ಎಪ್ಪತ್ತೈದು ಎಪ್ಪತ್ತೈದು ಎರಡು ಎಪ್ಪತ್ತೈದರಲ್ಲೇ ಬಂದಿದೆ ಸೊ ಎಪ್ಪತ್ತೈದೇ ವರ್ಷ ಗಣರಾಜ್ಯೋತ್ಸವ ಅಂತ ಹೇಳಕ್ ಬಂದೆ ಅಷ್ಟೇ ಸಾರಿ ಯಾಕೆ